ಬುದ್ಧ ಅಂಡ್ ಫ್ರೆಂಡ್ಸ್ ಟೀಮ್ನ ಚೊಚ್ಚಲ ಸಿನಿಮಾ ಆಡು ಆನೆಯ ನುಂಗಿ. ಇದು ಒಂದು ಚಿಂತನಾಶೀಲ ಶಾರ್ಟ್ ಮೂವಿ ಅಥವಾ ತುಣುಕು ಚಲನಚಿತ್ರ ಅಂತ ಹೇಳ್ಬೋದು. ವಿಶೇಷವಾಗಿ ಯುವ ಸಮುದಾಯ, ವಿದ್ಯಾರ್ಥಿಗಳು ನೋಡಲೇಬೇಕಾದಂತಹ ಒಂದು ಸುಂದರ ದೃಶ್ಯ ಕಾವ್ಯ. ಇಲ್ಲಿ ನಿರ್ದೇಶಕ ಒಂದೊಳ್ಳೆ ಗಂಭೀರ ವಿಚಾರವನ್ನ ಅತ್ಯಂತ ಸರಳವಾಗಿ ಮತ್ತು ಮನೋರಂಜನಾತ್ಮಕವಾಗಿ ತಿಳಿಸಲು ಯಶಸ್ವಿ ಆಗಿದ್ದಾರೆ ಅನ್ನೋದಕ್ಕೆ ಸಾಕ್ಷಿಯಾಗಿದೆ ಪಡೆದಂತಹ ಸಾಲು ಸಾಲು ಪ್ರಶಸ್ತಿಗಳು. ಬಿಸ್ಮಂಡ ಇಂಟರ್ನ್ಯಾಷನಲ್ ಶಾರ್ಟ್ ಫಿಲಂ ಫೆಸ್ಟಿವಲ್ ಮತ್ತು Bengaluru international short film festival ಅಲ್ಲಿ ಎರಡ್ ಸಾವಿರದ ಇಪ್ಪತ್ನಾಲ್ಕನೇ ಸಾಲಿನಲ್ಲಿ ಪ್ರಥಮ ಸ್ಥಾನ ಪಡೆದಂತಹ ಸಿನಿಮಾ ಆಗಿದೆ. ಇನ್ನು ಸಿನಿಮಿನಿ ಕನ್ನಡ ಶಾರ್ಟ್ ಫಿಲಂ ಫೆಸ್ಟಿವಲ್ ಕೂಡ ಇದು ಮೂರನೇ ಸ್ಥಾನ ಪಡೆದಂತಹ ಒಂದು ಅತ್ಯುತ್ತಮ ಸಿನಿಮಾವಾಗಿದೆ. ಇನ್ನು ಈ ಸಿನಿಮಾ ಪ್ರೇಕ್ಷಕರ ಅಪೇಕ್ಷೆಯ ಮೇರೆಗೆ ಬೇರೆ ಬೇರೆ ಕಡೆ ತೆರೆ ಕಂಡಿದೆ, ಅಂದ್ರೆ ಸ್ಕ್ರೀನಿಂಗ್ ಕೂಡ ಆಗಿದೆ.
ಏ ಬಹಳ ಕೆಲಸ ಇಲ್ಲಪ್ಪ, ಗುಂಡಿ ತೆಗಿಬೇಕಷ್ಟೇ. ಮೇಸ್ತ್ರಿ ಬಂದೇನೆ, ಹೆಲ್ಪರ್ ಕೈ ಕೊಟ್ಟಿದ್ದೇನೆ, ಅವ್ನಿಗೆ ಹೆಲ್ಪ್ ಮಾಡಿದ್ರೆ ಸಾಕು ನೀನು. ಹೇಳಿದ್ನಲ್ರಿ, ಸಂಜೆವರೆಗೂ ದೊಡ್ಡ ತೊಂದ್ರೆ ಇಲ್ಲ.
ಸಿನಿಮಾದ ಕತೆ ಯಲ್ಲಪ್ಪನೆಂಬ ಕೂಲಿ ಕಾರ್ಮಿಕನ ಸುತ್ತ ಹೋಗುತ್ತದೆ. ಯಲ್ಲಪ್ಪ ತನ್ನ ಕೆಲಸದ ಮೇಲಿನ ಹೆಮ್ಮೆ, ತನ್ನ ಶ್ರಮದ ಮೇಲಿನ ನಂಬಿಕೆ ಮತ್ತು ತನಗೆ ಸಿರಿವಂತನಿಂದ ಸಿಕ್ಕ ನಿರಾಯಾಸದ ಕೆಲಸದ ಉದಾರತೆಯನ್ನು ಹೇಗೆ ಓರೆಗೆ ಹಚ್ಚುತ್ತಾನೆ ಅನ್ನೋದು ಈ ಸಿನಿಮಾದಲ್ಲಿದೆ. ಪ್ರಾರಂಭದಲ್ಲಿ ತನಗೆ ಸಿಕ್ಕ ಕಷ್ಟವಿಲ್ಲದ ಕೆಲಸ ವರ ವರವಾದಂತೆ ಕಂಡರೂ ಕೂಡ ಕ್ರಮೇಣವಾಗಿ ಶ್ರಮವಿಲ್ಲದೆ ಬಂದ ಫಲ ವೈಯಕ್ತಿಕ ಘನತೆಯೊಂದಿಗೆ ಹೇಗೆ ಸಂಘರ್ಷ ಮಾಡಬಲ್ಲದು ಎಂದು ಈ ಸಿನಿಮಾದಲ್ಲಿ ಯಲ್ಲಪ್ಪ ಕಂಡುಕೊಳ್ಳುವ ಪರಿ ಬೇಗ ವೀಕ್ಷಕರನ್ನ ತಲುಪುತ್ತದೆ. ಪರ್ಫಾರ್ಮೆನ್ಸ್ ಮಟ್ಟಿಗೆ ಹೇಳೋದಾದ್ರೆ ಸಿನಿಮಾದಲ್ಲಿ ಎಲ್ಲ ಕಲಾವಿದರು ತಮ್ಮ ಪಾತ್ರಗಳಿಗೆ ತಕ್ಕಂತೆ ಜೀವ ತುಂಬಲು ಯಶಸ್ವಿಯಾಗಿದ್ದಾರೆ. ಚಿತ್ರದ ಪ್ರಮುಖ ಪಾತ್ರಧಾರಿ ಯಲ್ಲಪ್ಪನ ಪಾತ್ರಧಾರಿ ಮಂಜು ಮುಲೇರ್ ಅವರಿಗೆ ಈ ಸಿನಿಮಾದ ನಟನೆಗಾಗಿ ಅತ್ಯುತ್ತಮ ನಟ ಅಂತ ಸಿನಿಮಿನಿ ಅವಾರ್ಡ್ ಕೂಡ ಬಂದಿದೆ. ಅಂದಹಾಗೆ ಇದೇ ಅಕ್ಟೋಬರ್ ಆರನೇ ತಾರೀಕು ಸುಚಿತ್ರಾ ಪೂರ್ವಾಂಕರ ಆಡಿಟೋರಿಯಂನಲ್ಲಿ ಈ ಸಿನಿಮಾ ತೆರೆಗೆ ಕಾಣ್ತಾ ಇದೆ. ಟಿಕೆಟ್ ಬುಕ್ ಆಗಿ ಡಿಸ್ಕ್ರಿಪ್ಷನ್ ಕೊಟ್ಟಿರುವಂತಹ ಲಿಂಕ್ ಅನ್ನು ಓಪನ್ ಮಾಡಿ ನಿಮ್ಮ ಸೀಟನ್ನ ಕಾಯ್ದಿರಿಸ್ಕೊಳ್ಳಿ. ಕುಟುಂಬ ಸಮೇತ ಈ ಒಂದು ಸಿನಿಮಾಗೆ ಖುಷಿಯಿಂದ ಬಂದು ನೋಡ್ಕೊಂಡು ಹೋಗಿ.